ನಾನು ಪಾವ್ ಭಾಜಿ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿದಲ್ಲ ನೋಡಿ, ಪಾವ್ ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ ನೋಡಿ. ಈ ಥರ ಸ್ಪಂಜ್ ಇರುತ್ತೆ, ಈ ಥರ ತೊಗೋಬೇಕು. ನಾವು ಬಟರ್ ಹಾಕ್ಬಿಟ್ಟು ಇದು ಸಿಮ್ಮಲ್ಲೇ ಮಾಡೋದು ತುಂಬ ಚೆನ್ನಾಗಿರುತ್ತೆ ನೋಡಿ. ಅದ್ರ ಜೊತೆಗೆ ಒಂದು ಸೌತೆಕಾಯಿ, ಒಂದು ಸ್ವಲ್ಪ ನಿಂಬೆಹಣ್ಣು, ಸೌತೆಕಾಯಿ ಇಟ್ಟಿಲ್ಲ, ಈರುಳ್ಳಿ ಎಲ್ಲ ಇದೆ. ತುಂಬಾ ಚೆನ್ನಾಗಿರುತ್ತೆ ಪಾವ್ ಭಾಜಿದು ನೋಡಿ. ಬನ್ನಿ, ಇದು ಹೇಗೆ ಮಾಡಿದೆ ಅಂತ ಒಂದ್ಸಲ ಕ್ಲಿಪ್ಪಿಂಗ್ ನೋಡ್ಕೊಂಬರೋಣ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಇವತ್ತು ಒಂಥರ ಆಚೆ ವೆದರ್ ಒಂಥರ ಮಳೆ ಬರೋ ಥರ ಇದೆ. ಏನು ತಿನ್ನೋದು ಏನು ಮಾಡೋಂತ ಬೇಜಾರಾಗ್ಬಿಡುತ್ತೆ ನನಗಂತೂ. ಸ್ಟಾರ್ಟ್ ಆಯಿತು ಅಮ್ಮ ರೋಡಲ್ಲಿ ಅಂತಲೇ ಬೇಜಾರಾಗ್ಬಿಡುತ್ತೆ. ಯಾವ್ದಾನ ಒಂದು ಕಾಡಲ್ಲಿ ಹೋಗಿ ಮನೆ ಮಾಡ್ಕೊಂಡು ಇದ್ಬಿಡ್ಬೇಕು ಅನ್ಸ್ಬಿಡುತ್ತೆ ನನಗೆ ನಿಜವಾಗ್ಲೂ. ನನಗೆ ಏನಪ್ಪ ಅಂದರೆ ನಾನು ಒಂದು ಒಳ್ಳೆ ರೆಸಿಪಿ ಮಾಡ್ತಾಯಿದ್ದೀನಿ. ನನಗೆ ಯಾಕೋ ತಿನ್ಬೇಕನ್ನಿಸ್ತು. ಎವರೆಸ್ಟ್ ಪಾವ್ ಭಾಜಿ ಮಾಡ್ತೀನಿ. ನಿಜವಾದ ಒಂಥರ ಅನ್ನ ಸಾರೆಲ್ಲ ತಿಂದು ತಿಂದು ಬೋರ್ ಆಗ್ಬಿಟ್ಟು ಅದಕ್ಕೆ ಇವತ್ತೊಂದು ಮಾಡೋಣ ಅಂತ ನನಗೆ ಯಾರೂ ಕೇಳಿಲ್ಲ, ನಾನೇ ತಿನ್ಬೇಕನ್ನಿಸ್ತು, ಅದಕ್ಕೆ ನಾನೇ ಮಾಡ್ತಾಯಿದ್ದೀನಿ. ಇನ್ನು ನಾಳೆಲ್ಲ ಹಬ್ಬ ಮಾಡೋಕ್ಕಾಗಲ್ಲ, ನಾಳೆಲ್ಲ ಉಪವಾಸ ಬೇರೆ, ಗುರುವಾರ ಮಾಡೋಕ್ಕಾಗಲ್ಲ. ಅದಕ್ಕೆ ಇವತ್ತೆಲ್ಲ ಮನೆ ಫುಲ್ಲು ಸೋಪ್ ಹಾಕಿ ಡೀಪಾಗಿ ತೊಳೆದು ಎಲ್ಲ ನೀಟಾಗೆಲ್ಲ ಇಟ್ಬಿಟ್ಟಿದ್ದೀನಿ. ಸ್ನಾನ ಎಲ್ಲ ಆಯಿತು. ಈ ಪಾವ್ ಭಾಜಿ ಮಾಡಿ ಇಟ್ಬಿಟ್ಟು ಪೂಜೆ ಸಾಮಾನೆಲ್ಲ ತೊಳಿಬೇಕು, ದೇವ್ರ ಮನೆ ಕ್ಲೀನ್ ಮಾಡಬೇಕು. ನಾಳೆ ಫುಲ್ಲೆಲ್ಲ ದಸರಾದು ಲಾಗ್ ಮಾಡ್ತೀನಿ, ಪೂಜೆದು. ನಾನಂತ ಆಚೆ ಹೋಗಲ್ಲ, ದಸರಾಗೆ ತುಂಬ ರಶ್ ಇರ್ತಾರೆ, ಮನೆಯಲ್ಲೇ ಕೆಲಸ ಸರಿ ಇರುತ್ತೆ. ಅದ್ರಲ್ಲಿ ಬೇರೆ ನಾವು ಫಾಸ್ಟಿಂಗ್ ಬೇರೆ ಇತ್ತು, ಉಪವಾಸ, ನಾವು ಆಚೆ ಎಲ್ಲ ಹೋಗೋಕ್ಕಾಗಲ್ಲ. ಆಚೆ ಹೋದರೆ ಅದು ತಿನ್ನಬೇಕು ಇದು ತಿನ್ನಬೇಕು ಅನಿಸುತ್ತೆ, ಅದಕ್ಕೆ ಹೋಗಲ್ಲ. ಸಂಜೆವರೆಗೂ ಲಾಗ್ ಮಾಡ್ತೀನಿ. ಆಮೇಲೆ ನಮ್ಮ ಮನೆ ಹತ್ರ ದೇವ್ರು ಬರುತ್ತೆ, ನೈಟು ಒಂದು 2 ಗಂಟೆ 3 ಗಂಟೆ ಬರುತ್ತೆ. ಅವಾಗ ಅದಕ್ಕೆ ನಾನು ಮಡ್ಲಕ್ಕಿ ಕಟ್ಟಬೇಕು, ಸೀರೆ ಉಡಿಸ್ಬೇಕು, ಅದೇ ಕೆಲಸ ಸರಿ ಇರುತ್ತೆ. ಅದಕ್ಕೆ ನಾನು ಇವತ್ತು ಅದಕ್ಕೊಂದು ಫಸ್ಟ್ ರೆಸಿಪಿ ಮಾಡಿಬಿಟ್ಟು ಆಮೇಲೆ ಪೂಜೆ ಸಾಮಾನೆಲ್ಲ ತೊಳೆಯೋಣ ಅಂತ. ಬನ್ನಿ ಹೇಗೆ ಮಾಡ್ತೀನಿ, ಏನೇನು ಹಾಕ್ತೀನಿ ಒಂದ್ಸಲ ನೋಡಿ. ನಿನ್ನೆ ಅಂತ ಒಂದು ಮೋಮೋಸ್ ಹಾಕಿದೆ, ನಿಜ ತುಂಬ ಚೆನ್ನಾಗಿ ಕಮೆಂಟ್ಸ್ ಹಾಕಿದ್ದಾರೆ. ನನ್ನ ಮಗಳು ತುಂಬ ಇಷ್ಟ, ಆದರೂ ಅದು ಏನಾದರೂ ಕೊಟ್ಟರು ಬೇಡ ಬೇಡ, ಅದಕ್ಕೆ ಅದನ್ನು ಒಂದು 2 3 ತಿಂದಳು ಅಷ್ಟೇ, ಮಿಕ್ಕಿ ತಿಂದಿಲ್ಲ, ನಾನೇ ತಿಂದೆ. ಏನೋ ನನ್ನ ಮುಖ ಬರ್ತಾ ಬರ್ತಾ ಆಯಿಲ್ ಫೇಸ್ ಆಗ್ತದೆ, ಏನಂತಲೇ ಗೊತ್ತಿಲ್ಲ. ನೋಡಿ ಏನು ಮಾಡಿದೆ ಬನ್ನಿ, ಏನು ಹಾಕ್ಬೇಕಂತ ತೋರಿಸ್ತೀನಿ ನೋಡಿ. ಒಂದು ಪ್ಯಾಕೆಟ್ ಬ್ರೆಡ್ ಇದೆ, ಇದು ಪಾವ್ ಇದು, ನಾನು ಎರಡೇ ಮಾಡ್ಕೊಂಡು ಜಾಸ್ತಿ ಮಾಡ್ಕೊಳ್ಳಲ್ಲ. ಅದ್ರ ಜೊತೆಗೆ ನಾನು ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಒಂದು ಕ್ಯಾರೆಟು, ಒಂದು ಸ್ವಲ್ಪ ನೌಕೋಲು ಇತ್ತು ಅಂತ ತೊಗೊಂಡಿದ್ದೀನಿ, ಬೀನ್ಸು ಸ್ವಲ್ಪ, ಇದು ಹಸಿ ಬಟಾಣಿ, ಇದು ಒಂದು ಟೊಮೊಟೊ, 2 ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು 2 ಆನಿಯನು, ಸ್ವಲ್ಪ ಬಟರು, ಸ್ವಲ್ಪ ಗಾರ್ನಿಷ್ ಕೊತ್ತಂಬರಿ. ಇಷ್ಟು ಪಾವ್ ಬಜ್ಜಿಗೆ ಬನ್ನಿ ಮಾಡೋಣ, ಹೇಗೆ ಮಾಡೋದು ತೋರಿಸ್ತೀನಿ. ಇಟ್ಕೊಂಡಿದ್ದೀನಿ. ಇದಕ್ಕೆ ನೋಡಿ ಒಂದು ಬಟಾಣಿ ಹಾಕೊಂಡು ಒಂದು ಕಪ್ ನಾನು ಅದು ಚಿಕ್ಕ ಕುಕ್ಕರ್ ಇಟ್ಕೊಬಿಟ್ಟಿದ್ದೀನಿ. ನೌಕೋಲು, ಒಂದು ಕ್ಯಾರೆಟು, ಒಂದು ಕಪ್ಪಷ್ಟು ಬೀನ್ಸು, ಕ್ಯಾಪ್ಸಿಕಮ್ ಇಷ್ಟು ಹಾಕಿದ್ದೀನಿ ನೋಡಿ. ನೀರೊಂದು ಕಪ್ ಹಾಕ್ತೀನಿ, ಇಷ್ಟೇ ಸಾಕು ನೀರು.
ನೋಡಿ, ಇದಾಗಿದೆ, ಇದು ಆಫ್ ಮಾಡ್ತೀನಿ. ಕಡಾಯಿ ಇಟ್ಟಿದ್ದೀನಿ. ಇದಕ್ಕೆ ನಾನು ಒಂದು ಸ್ಪೂನಷ್ಟು ಬಟರ್ ಹಾಕ್ಕೊತೀನಿ. ಸ್ವಲ್ಪ ಬಟರೆಲ್ಲ ಮೆಲ್ಟ್ ಆಗಲಿ. ಇದಕ್ಕೆ ನಾನು ಒಂದು ಈರುಳ್ಳಿ, ದೊಡ್ಡದು ಈರುಳ್ಳಿ, ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಅರ್ಧ ಫ್ರೈ ಆಗಿದೆ. ಒಂದು ಟೊಮೊಟೊ ಹಾಕ್ಕೊತೀನಿ ದೊಡ್ಡದು. ಇದೆರಡು ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ಇವಾಗ ಪಾವ್ ಭಾಜಿ ಮಸಾಲೆ ಹಾಕ್ತೀನಿ. ನೋಡಿ, ನಾನು ಒಂದು 2.5 ಸ್ಪೂನ್ ಹಾಕ್ತೀನಿ. ಇಷ್ಟು ಹಾಕಿದ್ರೆ ಸಾಕು. ಇದಕ್ಕೆ ಬೇರೆ ಯಾವ ಮಸಾಲೆನೂ ಬೇಡ, ಇದೊಂದು ಇದ್ದರೆ ಸಾಕು. ಚೆನ್ನಾಗಿದೆ, ಸ್ವಲ್ಪ ರೋಸ್ಟ್ ಆಗಲಿ. ಇವಾಗ ಇದಕ್ಕೆ ನಾನು ಬೇಯಿಸಿಟ್ಟಿರೋಂಥ ತರಕಾರಿಗಳು ಹಾಕ್ತೀನಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಇದು ಕೈ ಆಡಿಸ್ಬಿಟ್ಟು ನಾವು ಈಗ ಒಂದು ಮ್ಯಾಶರ್ ತೊಗೊಂಡು ಈ ಥರ ಮಾಡೋಣ. ಅದೆಲ್ಲ ಫುಲ್ಲು ನುಣ್ಣಗಾಗಬೇಕು ಆ ಥರ. ನೋಡಿ ನೋಡಿ, ಈ ಥರ ಆಗಬೇಕು. ಸಾಕು, ಇಷ್ಟಾದರೆ ಸಾಕಿದು. ನೋಡಿದ್ರಲ್ಲ, ನುಣ್ಣಗೆ ಇದು ಈ ಥರ ಮಾಡಬೇಕು. ಇವಾಗ ಇದು ಇದನ್ನು ಒಂದು ಕುದಿ ಕುದಿಸೋಣ ಚೆನ್ನಾಗಿ. ಇಷ್ಟೇ, ತುಂಬ ಸಿಂಪಲ್ ಇದು, ತುಂಬ ಈಸಿ ಇದು ಮಾಡೋದು. ತರಕಾರಿ ಬಾಯ್ಲ್ ಮಾಡ್ಕೊಬಿಟ್ರೆ ನಮಗೆ ಈಸಿ ಇದು. ನೋಡಿ, ಇದು ರೆಡಿ ಆಯಿತು. ಇದಕ್ಕೆ ಅದು ಕ್ಯಾರೆಟ್ ನಾವು ಹಾಕ್ಕೋಬಾರ್ದು, ಜಾಸ್ತಿ ಹಾಕ್ಬಾರ್ದು, ಸ್ವೀಟ್ ಆಗಿಬಿಡುತ್ತೆ. ಆಲೂಗೆಡ್ಡೆ ಮತ್ತು ಹಾಕ್ಲೇಬಾರ್ದು, ಅದು ಮಂದ ಆಗ್ಬಿಡುತ್ತೆ. ಇಷ್ಟೇ ತರಕಾರಿ ಸಾಕು. ನೋಡಿ, ಇದು ರೆಡಿ ಆಯಿತು. ಇದ್ರ ಮೇಲೆ ಸ್ವಲ್ಪ ನಾವು ಕೊತ್ತಂಬರಿ ಉತ್ಸನ. ಇದು ರೆಡಿ. ಸ್ವಲ್ಪ ಬೆಣ್ಣೆ ಹಾಕ್ಕೊಳ್ತೀವಿ ಒಂದು ಪ್ಯಾನ್ ಇಟ್ಕೊಂಡು. ಇದಕ್ಕೆ ನಾನು ಒಂದು 4 ಕಡ್ಡಿಯಷ್ಟು ಕೊತ್ತಂಬರಿ ಹಾಕ್ಕೊಳ್ತೀವಿ ಇಷ್ಟೇ. ಇವಾಗ ಇದಕ್ಕೆ ನಾನು ಒಂದು ಪಾವು ಕಟ್ ಮಾಡಿ ನೋಡಿ, ಈ ಥರ ಇದು ನಾನು ಈ ಥರ ಕಟ್ ಮಾಡಿದ್ದೀನಿ. ಈ ಥರ ಚೆನ್ನಾಗಿ ಅದು ರೋಸ್ಟ್ ಆಗಲಿ ಸ್ವಲ್ಪ.
ಕೊತ್ತಂಬರಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಇವಾಗ ರೆಡಿಯಾಗಿದೆ ಪಾವಿದು ನೋಡಿ. ಇಷ್ಟಾದರೆ ಸಾಕು ನೋಡಿ, ಇಷ್ಟಾದರೆ ಇದು ಸಾಕು. ಇದು ಪಾವ್ ಭಾಜಿ ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ಬಿಸಿ ಬಿಸಿ ಮನೇಲೇ ಮಾಡ್ಕೊಂಡು ನೀವು ತಿಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ನೋಡಿ ಒಳ್ಳೆ ಸಾಫ್ಟಾಗಿದೆ ನೋಡಿ, ನೋಡಿ ಬಿಸಿ ಇದೆ. ಈ ಥರ ಮಾಡ್ಕೊಂಡು ಮನೇಲೇ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ಮಾಡ್ಕೊಳ್ಳಿ. ಯಾಕೆ ಹೋಟ್ಲು ಹೋಗ್ತೀರಾ? ನನಗೆ ಹೋಟ್ಲಾಗೆ ಇದು ಪಾವ್ ಭಾಜಿನ ಇಷ್ಟನೇ ಆಗಲ್ಲ. ಮನೇಲಿ ಮಾಡಿದ್ರೆ ಬಿಸಿ ಬಿಸಿ ತಿನ್ಬೋದು. ಇವಾಗ ಇದಕ್ಕೆ ನೋಡಿ ಮಾಡಿದಲ್ಲ ಗೊಜ್ಜು ತರಕಾರಿ ಪಾವ್ ಭಾಜಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ, ಹಾಗೆ ಸ್ವಲ್ಪ ಬೆಣ್ಣೆ. ಬಿಸಿ ಬಿಸಿ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಆನಿಯನ್, ನಿಂಬೆಹಣ್ಣು ಒಂದು. ಇದೆಲ್ಲ ಕೊಡ್ತಾರೆ ಹೋಟ್ಲಲ್ಲಿ, ಆದರೂ ಟೇಸ್ಟ್ ಇರಲ್ಲ ಅಲ್ಲಿ ನೋಡಿ. ನಾನು ಪಾವ್ ಭಾಜಿ ಮಾಡಿದ್ದೀನಿ. ನಿಜವಾಗ್ಲೂ ತುಂಬಾ ಈಸಿ, ತುಂಬ ಸಿಂಪಲಾಗಿರುತ್ತೆ. ನಾವು ತರಕಾರಿ ಕಟ್ ಮಾಡಿ ಇಟ್ಕೊಂಡ್ರೆ ಸಾಕು. ಅದು ಎಷ್ಟು ಬೇಗ ಅಂದರೆ ಒಂದು 15 ಮಿನಿಟ್ಸಾಗಲಿ ನಮಗೆ ಪಾವ್ ಭಾಜಿ ಬಿಸಿ ಬಿಸಿ ಈ ಥರ ರೆಡಿ ಆಗುತ್ತೆ. ಈ ಥರ ಮಕ್ಕಳಿಗೆಲ್ಲ ಮಾಡಿಕೊಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ. ನೀವು ತಿನ್ಬೋದು. ಏನು ಗೊತ್ತಾ, ನೈಟ್ ಡಿನ್ನರ್ ಕೂಡ ಇದು ತಿಂತಾರೆ ನೈಟ್ ಡಿನ್ನರಲ್ಲಿ ಇದೆಲ್ಲ ತಿಂತಾರೆ, ತುಂಬ ಚೆನ್ನಾಗಿರುತ್ತೆ ಅಂತ. ನಾನು ಅದಕ್ಕೆ ಇವತ್ತು ಮಧ್ಯಾಹ್ನನೇ ಮಾಡ್ಕೊಟ್ಟಿದ್ದೀನಿ, ಯಾರು ಅನ್ನ ಸಾರು ತಿಂತಾರೆ ಅಂತ. ತುಂಬ ಚೆನ್ನಾಗೈತೆ, ಒಂದ್ಸಲ ನೋಡಿ ಟ್ರೈ ಮಾಡಿ, ಚೆನ್ನಾಗಿದೆ, ಕಮೆಂಟ್ಸ್ ಹಾಕಿ. Okay, bye.